ಹೇಳ್ತಾರೆ. ಇದರರ್ಥ ಏನು ಅಂತಂದ್ರೆ, ಜೀವನ ಅನ್ನುವಂಥದ್ದು ಅಸ್ಥಿರ. ಅಸ್ಥಿರ ಅಂತಂದ್ರೆ ನೀರ ಮೇಲಿನ ಬುಳ್ಳೆ ನಿಜವಲ್ಲ ಹರಿಯ ಅನ್ನುವ ಹಾಗೆ ಬದುಕಿನ ಪರ್ಯಂತರವಾಗಿ ಇವತ್ತಿನ ದಿವಸ ಯಾವುದೋ ಒಂದು ಅಂಗಡಿಗೆ ಹೋದ್ರೆ ಒಂದು ಮಿಷನರಿ ವಸ್ತುಗಳು ತರಾಕ್ ಹೋದಿವಿ ಅಂತಂದ್ರೆ ಕೇಳ್ತೀವಿ ನಾವು, ಟಿವಿನೋ. ಅದರಲ್ಲಿ ಇವತ್ತಿನ ದಿವಸ ಗಂಗಾವತಿ ಹಿರೇಜಂತಕಲ್ ಏಳಿಗೆಗೆ ಕಾರಣ ಏನು ಅನ್ನುವಂಥದ್ದನ್ನ ಕೇಳಿದ್ರೆ ಅದು ವೀರಭದ್ರೇಶ್ವರನ ದೇವಸ್ಥಾನ, ಆತನ ಕಾರ್ಯಕ್ರಮಗಳು ತಪ್ಪಾಗ್ಲಿಕ್ಕಿಲ್ಲ. ಅಂಥ ಒಂದು ಚಂದ್ರಗಿರಿ ಬೆಟ್ಟ ಅರ್ಥಾತ್ ಈ ಜಂತಕಲ್ ಈ ಗುಡ್ಡದ ಈ ಒಂದು ಆವರಣದೊಳಗೆ ನಡೀತಕ್ಕಂಥ ಕಾರ್ಯಕ್ರಮಗಳು ಮೆಟ್ಟಲೇನೋ ಇರ್ಬೋದು, 100-120 ಮೆಟ್ಲು ಇರ್ಬೋದು, ಹತ್ತಿ ಬರೋ ತೊಂದರೆ ಆಗಿರ್ಬೋದು, ಚಳಿಗಾಲ ಇರ್ಬೋದು. ಕರೆ ಭಕ್ತಿ ಮಾಡಬೇಕಾದ್ರೆ ನೆನಪಿರ್ಲಿ, ಕಷ್ಟಪಟ್ಟರೆ ಸುಖ, ದುಡ್ದವ್ರಿಗೆ ದುಡ್ದಷ್ಟು ಫಲ ಅನ್ನೋ ಹಾಗೆ ಯಾರು ಹೆಂಗೆಂಗೆ ದುಡಿತಾರೆ ಹಂಗಂಗ ಪಡ್ಕೊಳ್ತಾರೆ ಅನ್ನುವಂತ ಮಾತಿಗೆ ಅನುಗುಣವಾಗಿ ಇವತ್ತಿನ ದಿವಸ ಸದ್ಗುರು ಸಿದ್ಧಾರೂಢರ ಪುರಾಣದ ಒಂದು ವಿಶೇಷ ಏನು ಅನ್ನುವಂಥದ್ದನ್ನ ಕೇಳಿದ್ರೆ, ಕುಳಿತಲ್ಲಿಯೇ ಇದ್ದಲ್ಲಿಯೇ ಮುಕ್ತಿಯನ್ನು ಸಾರ್ತಕ್ಕಂಥ ಒಬ್ಬ ಗುರುಸಾರ್ವಭೌಮ ಯಾರಪ್ಪ ಅನ್ನುವಂಥ ಮಾತನ್ನ ಕೇಳಿದ್ರೆ ಸದ್ಗುರು ಸಿದ್ಧಾರೂಢ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಏನು ಅಂತಂದ್ರೆ, ಅದ್ವೈತ ಪರಂಪರೆಯೊಳಗ, ಆರೂಢ ಪರಂಪರೆಯೊಳಗ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢರ ಒಂದು ಶಾಸ್ತ್ರ ಅಂತಂದ್ರೆ ಎಲ್ಲ ಜೀವರಾಶಿಗಳಿಗೆ ಲೇಸನ್ನೇ ಬಯಸ್ತಕ್ಕಂಥ ಒಂದು ತತ್ವ ಸಿದ್ಧಾರೂಢರ ತತ್ವ. ಹಾಗೆ ಈ ಸಿದ್ಧಾರೂಢರ ಪುರಾಣ ನೀವು ನೀವು ನಿಮ್ಮ ನಿಮ್ಮ ಮನೆಯ ಅಂಗಳದಲ್ಲಿ, ನಿಮ್ಮ ಮನೆ ಮಾಳಿಗೆ ಮೇಲೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ಕೇಳ್ತೀರಲ್ಲ, ಕೇಳಿದವರೆಗೆ ಕೇಳಿದ ಶಬ್ದಗಳಿಂದಲೇ ಮುಕ್ತಿ ಕೊಡತಕ್ಕಂಥ ಒಂದು ಪಂಚಾಕ್ಷರ ಮಹಾಮಂತ್ರದ ಶಕ್ತಿ ಯಾವ ವ್ಯಕ್ತಿ ಇಲ್ಲದಪ್ಪ ಅಂತಂದ್ರೆ ಸಿದ್ಧಾರೂಢರ ಪುರಾಣದ ಆ ಶಕ್ತಿ ಮೂಲಕದ ಅಂತ ಒಂದು ಕಾರ್ಯಕ್ರಮವನ್ನ ಬಹಳ ಸುಂದರವಾಗಿ ರೂಪಿಸಿ ತಿಂಗಳ ಪರ್ಯಂತರ ವ್ಯವಸ್ಥೆ ಎಲ್ಲ ರೀತಿಯಲ್ಲೂ ಕೂಡ ಇಲ್ಲೆಲ್ಲ ಮೈಕಿನ ವ್ಯವಸ್ಥೆಯಿಂದ ಹಿಡ್ಕೊಂಡು, ಪೂಜೆ ವ್ಯವಸ್ಥೆಯಿಂದ ಹಿಡ್ಕೊಂಡು, ಬಂದಂತವ್ರು ಎಲ್ಲರ ಪ್ರಸಾದ ವ್ಯವಸ್ಥೆಯಿಂದ ಹಿಡ್ಕೊಂಡು ಎಲ್ಲ ಮನೆ ಮನೆ ತಿರುಗಾಡಿ ಎಲ್ಲ ಭಕ್ತರಲ್ಲಿ ಕಾಣಿಕೆ ಸಂಗ್ರಹ ಮಾಡಿ ಇವತ್ತಿನ ದಿವಸ ತೆರ್ಕೊಂಡು ತಂದು ಕರ್ಕೊಂಡು ಉಣ್ಣಬೇಕನ್ನುವಂತ ದೊಡ್ಡ ಹೃದಯದೊಂದಿಗೆ ಭಕ್ತಿ ಸೇವೆ ಮಾಡ್ತಕ್ಕಂಥ ನಮ್ಮ ಹಿರಿಯರು ಮತ್ತು ಒಳ್ಳೆ ಮೃದು ಹೃದಯಗಳಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾದಂತ ಶ್ರೀ ವೇದಮೂರ್ತಿ ಪತ್ರಿ ಮಂಜೈ ತಾತನವರಿಗೆ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಹೇಳಿ, ಹಾಗೆ ಇವತ್ತಿನ ದಿವಸ ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಕೂಡ ತಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥ ಶ್ರೀ ವೇದಮೂರ್ತಿ ವೀರಯ್ಯ ಸ್ವಾಮಿಗಳು ಹುಲಿಗುಡ್ಡ ಉಳಿಯಪ್ಪನ ಮಠ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಪತ್ರಿಕೆ ಸೇವೆಯನ್ನು ಮಾಡಿಸೋದ್ರ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ಭಕ್ತಿ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಮತ್ತೆ ಇಲ್ಲೆಲ್ಲ ಏನೇ ಕಾರ್ಯಕ್ರಮ ನಡೆದರೆ ಆ ಹಿಂದಿದ್ದು ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿ, ಹಾಗೆ ಇಲ್ಲೆಲ್ಲ ಆ ಒಂದು ಯುವಕ ಬಳಗದ ಯುವಕ ಪಡೆಯದ ಏನು ಅಂತಂದ್ರೆ ಒಂದು ಸಣ್ಣದಾದ ಒಂದು ವಸ್ತು ಮೇಲ್ ತರಬೇಕಾದ್ರೂ ಕೂಡ ಬಹಳ ಕಷ್ಟ ಅದ. ಅಂತದ್ರೊಳಗ ಈ ಒಂದು ಗುಡ್ಡದ ಮೇಲೆ ವೀರಭದ್ರೇಶ್ವರ ಮೇಲೆ ಅಪಾರವಾಗಿರ್ತಕ್ಕಂಥ ಶ್ರದ್ಧಾ ಭಕ್ತಿ ಇರ್ತಕ್ಕಂಥ ಇಡೀ ನಮ್ಮ ಹಿರೇಜಂತಕಲ್ ದೈವ ಅದು ವಿಶೇಷವಾಗಿದೆ. ಅದರಲ್ಲಿ ಯುವಕರು ಕೂಡ ಬಹಳ ಚಂದ ಸೇವೆ ಸಲ್ಲಿಸ್ತಾರೆ. ಹಾಗಾಗಿ ಆ ಎಲ್ಲ ಯುವಕರಿಗೂ ಹಾಗೆ ನಮ್ಮ ಎಲ್ಲ ಭಕ್ತ ಬಳಗಕ್ಕೂ ಕೂಡ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳೋದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಆರಂಭಿಸೋಣ. ಆತ್ಮೀಯ ಶಿವಸ್ವರೂಪಿಗಳೇ, ಸದ್ಗುರುವಿನ ಪಾದಕೃಪಾ ವಿಶೇಷದಿಂದ ಈ ಸುಂದರ ಪರಿಸರದಲ್ಲಿ ನಾವು ನೀವೆಲ್ಲ ಇಂದಿನಿಂದ ಆರಂಭ ಆಗ್ತಕ್ಕಂಥ ಜ್ಞಾನಯಜ್ಞ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದೆ. ಇದು ಒಂದು ಯಜ್ಞ, ಇದು ಹೋಮ ಹವನ. ಇದು ಇವತ್ತಿನ ದಿವಸ ವೈಚಾರಿಕ ಯುಗದೊಳಗ ಭೋವಿರಾಟ್ಪರ ಸ್ವಾಮಿ ಚರಚಕ್ರೇಶ್ವರ ಪ್ರಭೋ ಪರಾತ್ಪರ ಗುರು ವಂದೇ ಕುಮಾರೇಶ ಕೃಪಾನಿಧಯೇ. ಸಂಗೀತ ಸಾಗರಂ ಚೈವ ಸಾಹಿತ್ಯ
ಶಿವಸಾಂಬಜೇ ನಮಃ ಪಾರ್ವತೀಪತೇ ಮಹಾದೇವ.
ಗುರವೇ ಸರ್ವಲೋಕಾನಾಂ ವಿಸದೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ.
ನರಪುರೇವನೆ ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ. ಶ್ರೀ ಪಾಶಾಂಕುಶಗರ ಪರಮ ಪವಿತ್ರ, ಪಾಶಾಂಕುಶಗರ ಪರಮ ಪವಿತ್ರ, ಮೋಚಕ ವಾಹನ ಮುನಿ ಜನ ಪ್ರೇಮ, ಮೋಚಕ ವಾಹನ ಮುನಿ ಜನ ಪ್ರೇಮ, ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ. ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ. ಶ್ರೀರಾಮ ಶ್ರೀ ಪುರಂದರ ವಿಠಲನೇ ಸರಸದಿ ರಾಮ ಶ್ರೀ ಪುರಂದರ ವಿಠಲನೇ, ನಿರುತಲಿ ನೆನೆವಂತೆ ದಯ ಮಾಡೋನಿ, ನಿರುತಲಿ ನೆನೆವಂತೆ ದಯ ಮಾಡೋನಿ, ನಿರುತಲಿ ನೆನೆಯುವಂತೆ ದಯ ಮಾಡೋ ನೀನು. ಗಜವದನ ಬೇಡುವೆ ಗೌರಿ ತನಯ ಗಜ. ಶ್ರೀ ಜಗದ್ಗುರು ಪಂಚಾಕ್ಷರಿ ಮಹಾರಾಜ್ ಜಯ ಮಂಗಳಂ ಜೈ ನಮಃ ಪಾರ್ವತಿ ಮಹಾದೇವ.
ಚಂದ್ರಗಿರಿ ಬೆಟ್ಟದ ಶ್ರೀ ಹಿರೇಜಂತಕಲ್ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಅಗ್ನಿಕೊಂಡ ಮಹೋತ್ಸವ ಹಾಗೂ ವೀರಭದ್ರೇಶ್ವರ ಸ್ವಾಮಿಗೆ ಸಹಸ್ರ ದೀಪೋತ್ಸವ ಹಾಗೂ ವೀರಭದ್ರೇಶ್ವರ ಭದ್ರಕಾಳಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಹಾಗೂ ಸದ್ಗುರು ಸಿದ್ಧಾರೂಢರ ಪುರಾಣ ಮಹೋತ್ಸವ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತದೆ. ದಿನಾಂಕ 21/11/2025ರಿಂದ ಆರಂಭವಾಗಿರ್ತಕ್ಕಂಥ ಈ ಒಂದು ಸದ್ಗುರು ಸಿದ್ಧಾರೂಢರ ಪುರಾಣ ಕಾರ್ಯಕ್ರಮ, ಅದೇ ರೀತಿಯಾಗಿ 6/12/2025 ಅಲ್ಲಿವರೆಗೂ ಕೂಡ ಈ ಎಲ್ಲ ಕಾರ್ಯಕ್ರಮಗಳು ಸಿದ್ಧಾರೂಢರ ಪುರಾಣ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ತೊಟ್ಟಿಲ, ಹಾಗೆ ಆ ಒಂದು ಗುರುದೀಕ್ಷಾ ಅಕ್ಷರಾಭ್ಯಾಸ ಕಾರ್ಯಕ್ರಮ ಹಾಗೂ ಆ ಸದ್ಗುರು ಸಿದ್ಧಾರೂಢರ ಒಂದು ಪಟ್ಟಾಧಿಕಾರ ಮಹೋತ್ಸವ, ಹಾಗೆ ಒಂದು ವೀರಭದ್ರೇಶ್ವರ ಕಲ್ಯಾಣ ಮಹೋತ್ಸವದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಬಹಳಷ್ಟು ವಿಜೃಂಭಣೆಯಿಂದ ಸಾಗ್ತಾ ಇದ್ದು, ಗಂಗಾವತಿ ಹಾಗೂ ಹಿರೇಜಂತಕಲ್ ಗ್ರಾಮದ ಎಲ್ಲಾ ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಣ್ಯ ಪುನೀತರಾಗಬೇಕಾಗಿ ಚಂದ್ರಗಿರಿ ಬೆಟ್ಟದ ವೀರಭದ್ರೇಶ್ವರ ಕಮಿಟಿಯ ದೇವಸ್ಥಾನದೆಲ್ಲ ಭಕ್ತರ ಮಂಡಳಿ ಪರವಾಗಿ ತಮ್ಮೆಲ್ಲರಲ್ಲಿ ಕೂಡ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.